ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ, ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿ ತಾಲೂಕಿನ ವಿವಿಧೆಡೆಯಲ್ಲಿ ಸಂತ ಶ್ರೀ ಸೇವಾಲಾಲ್ ರವರ 287ನೇ ಜಯಂತಿ ಆಚರಣೆ ಮಾಡಲಾಗಿದೆ. ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ಬಂಜಾರ ಸಂಘದ ಅಧ್ಯಕ್ಷರು ಆದ ಎಂ ವಾಸುದೇವ ನಾಯಕ ಹಾಗೂ ತಾಲೂಕಿನ ವಿವಿಧೆಡೆಯ ತಾಂಡಗಳಿಂದ ಆಗಮಿಸಿದ ಬಂಜಾರ ಸಮುದಾಯದ ಮುಖಂಡರು ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ನರಸಪ್ಪರವರ ನೇತೃತ್ವದಲ್ಲಿ ಹಾಗೂ ತಾಲೂಕಾಡಳಿತ ಸಿಬ್ಬಂದಿ ಅವರ ಉಪಸ್ಥಿತಿಯಲ್ಲಿ ಸಂತ ಸೇವಾಲಾಲ್ ಜಯಂತಿ ಆಚರಣೆ ಮಾಡಲಾಗಿದೆ. ಕೂಡ್ಲಿಗಿ ತಾಲೂಕಿನಲ್ಲಿ ಇರುವ ಸುತ್ತಮುತ್ತ ತಾಂಡದವರು ಆದ ನಾಯಕ, ಡಾವು, ಕಾರಭರಿ ಹಾಗೂ ಎಲ್ಲ ಮುಖಂಡರೊಂದಿಗೆ ಜಯಂತಿಯನ್ನು ಸರಳವಾಗಿ ಹಾಗೂ ಯಶಸ್ವಿಯಾಗಿ ಆಚರಿಸಲಾಗಿದೆ. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಎಂವಿ ಪ್ರಕಾಶ್, ಕೆ ವೆಂಕಟೇಶ್, ನಿವೃತ್ತ ಡಿವೈಎಸ್ಪಿ ರವಿಶಂಕರ್ ನಾಯಕ, ಎಂ ರತ್ನನಾಯಕ, ಭಾಸು ನಾಯಕ, ದುರ್ಗಾ ನಾಯಕ, ವಾಗೀಶ್ ತುಳಜ ನಾಯಕ, ಮಂಜೇಶ್ ಕುಮಾರ್, ಜೆಎಸ್ಡಬ್ಲ್ಯೂ ರವಿ, ಕೊಟ್ರೇಶ್ ಭಾಸ್ಕರ್, ಬಾಲಾಜಿ ನಾಯಕ, ಚಂಪಾ ಚೌಹಾಣ್, ಪೂರ್ಯ ನಾಯಕ, ಪವಿತ್ರ ಹಾಗೂ ನೌಕರರು, ಮುಖಂಡರು ಮುಂತಾದವರು ಭಾಗವಹಿಸಿದರು. ಬಂಡೆ ಬಸಾಪುರ ತಾಂಡ ಸೇವಾಲಾಲ್ ಜಯಂತಿ ಪ್ರಯುಕ್ತವಾಗಿ ಅನ್ನ ಸಂತರ್ಪಣೆ. ಸಂತ ಶ್ರೀ ಸೇವಾಲಾಲ್ ಮಹಾರಾಜರ 287ನೇ ಜಯಂತಿ ಪ್ರಯುಕ್ತವಾಗಿ ತಾಲೂಕಿನ ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡೆ ಬಸಾಪುರ ತಾಂಡದಲ್ಲಿ ತಾಂಡಸ ಸಮಸ್ತ ಜನತೆಗಾಗಿ ಅನ್ನ ಸಂತರ್ಪಣೆ ಸೇವೆಯನ್ನ ಸಮಾಜ ಸೇವಕಿ ಹಾಗೂ ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡರು ಆದ ಚಂಪರವರು ಆಯೋಜನೆ ಮಾಡಿದ್ರು. ಆರಂಭದಲ್ಲಿ ಗ್ರಾಮದ ಮುಖಂಡರು ಸಂತ ಸೇವಾಲಾಲ್ ರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ನಮನ ಸಲ್ಲಿಸಿದ್ರು. ನಂತರ ಬಂಡೆ ಬಸಾಪುರ ತಾಂಡದಲ್ಲಿ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಭಾವಚಿತ್ರ ಹೊತ್ತ ವಾಹನದೊಂದಿಗೆ ಗ್ರಾಮದ ಹಿರಿಯರ ನೇತೃತ್ವದಲ್ಲಿ ನೂರಾರು ಯುವಕರು ಮೆರವಣಿಗೆ ಮೂಲಕ ನಮ್ಮ ತಾಂಡದ ಪ್ರಮುಖ ಗಲ್ಲಿ ಗಲ್ಲಿಯಲ್ಲಿ ಸಂಚರಿಸಲಾಗಿದೆ. ಸಮಾಜದ ಎಲ್ಲಾ ಗುರು ಹಿರಿಯರು ಹಾಗೂ ಬಂಜಾರ ಸಮುದಾಯದ ನೌಕರರು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ಕೆ ತಿಪ್ಪೇಸ್ವಾಮಿ ಕೂಡ್ಲಿಗಿ, Nava Karnataka TV.